ಎಲ್ಲರಿಗೂ ಪ್ರೈಸ್ the lord. ದೇವರ ಸ್ವಭಾವದ ಮೂಲ ತತ್ವವನ್ನು ನಾವು ನೋಡೋಣ. ದೇವರು ಆತ್ಮಸ್ವರೂಪನು, ದೇವರು ಜೀವವುಳ್ಳವನು, ದೇವರು ಸಂಪೂರ್ಣನು, ದೇವರು ಅದ್ವಿತೀಯನು, ದೇವರು ನಿತ್ಯನು, ದೇವರು ಪರಿಶುದ್ಧನು, ದೇವರು ಅತಿಶ್ರೇಷ್ಠನು, ದೇವರು ಸಕಲ ಸಂಪನ್ನನು, ದೇವರು ನಿರಂತನು, ದೇವರು ಬದಲಾಗದವನು, ದೇವರು ಸರ್ವಶಕ್ತನು, ದೇವರು ಸರ್ವಜ್ಞಾನಿ, ದೇವರು ಸಾರ್ವಭೌಮನು, ದೇವರು ನಂಬಿಗಸ್ತನು, ದೇವರು ಪ್ರೀತಿ ಸ್ವರೂಪನು, ದೇವರು ಬೆಳಕು, ದೇವರು ಸತ್ಯ, ದೇವರು ಜೀವವುಳ್ಳವನು, ದೇವರು ಒಳ್ಳೆಯವನು, ದೇವರು ಯಥಾರ್ಥನು, ದೇವರು ಕರುಣಾಳು, ದೇವರು ಕೃಪಾಸಂಪನ್ನನು, ದೇವರು ರೌದ್ರವುಳ್ಳವನು, ದೇವರು ಕೋಪವುಳ್ಳವನು, ದೇವರು ತಾಳ್ಮೆವುಳ್ಳವನು, ದೇವರು ಕ್ಷಮಿಸುವವನು, ದೇವರು ನೀತಿವಂತನು, ದೇವರು ನ್ಯಾಯವಂತನು, ದೇವರು ಸೃಷ್ಟಿಸಿದಾತನು, ದೇವರು ಇರುವಾತನು, ದೇವರು ಸೃಷ್ಟಿಕರ್ತನು. ದೇವರು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಪ್ರೈಸ್ ಲಾರ್ಡ್ ಎಲ್ಲರಿಗೂ.